ಈಗ ಒಂದು ಟ್ರೆಂಡ್ ನಡೆಸ್ತಾ ಇದ್ದಾರೆ Congress ಅವರು, ಸುಳ್ಳಿನ ಸರ್ದಾರರು bjp ಸುಳ್ಳು ಸುಳ್ಳು ಎಲ್ಲ ಕ್ರಾಂತಿಗಳದು ಮೋದಿಯವರ ಕಾಲದಲ್ಲಿ ಸುಳ್ಳಿನ ಕ್ರಾಂತಿ ಆಗಿದೆ ಅಂತ.
ಬರೀ bjp ಸುಳ್ಳನ್ನೇ ಹೇಳ್ತಿದ್ದಾರೆ.
Congress ಮತ್ತು ಸುಳ್ಳು bjp ಮೇಲೆ. ಅಯ್ಯೋ ರಾಮ, ಇಡೀ ದೇಶ ಎಪ್ಪತ್ತೈದು ವರ್ಷಗಳ ಕಾಲ ಗರೀಬಿ ಹಠಾವ್ ಅಂತ ಸುಳ್ಳು ಹೇಳಿದವ್ರು ಯಾರು? ಇವತ್ತು ಗರೀಬಿ ಹಠಾವ್ ಆಗಿದ್ರ ನಿಮ್ದು ಫ್ರೀ ಕೊಡೋ ಸ್ಥಿತಿ ಯಾಕೆ ಬರ್ತಿತ್ತು? ಶ್ರೀಮಂತರಿಗೆ ಫ್ರೀ ಕೊಡ್ತೀರಿ ನಂಗಾರೆ ನೀವು? ಮೂವತ್ನಾಲ್ಕು ಸಾವಿರ ಚದರ ಕಿಲೋ ಸ್ಕ್ವೇರ್ ಕಿಲೋಮೀಟರ್ ಭೂಮಿ ಬಿಟ್ಟು ಕೊಟ್ಟಿದ್ದಾರೆ ಚೈನಾಕ್ಕೆ. ಈಗ ಚೈನಾ ಬಗ್ಗೆ ಮಾತಾಡ್ತಾರೆ. ನಮ್ಮ ಸೈನಿಕರು ಇವತ್ತು ಧೈರ್ಯದಿಂದ ಚೈನಾ ಎದುರಿಸ್ತಾ ಇದ್ದಾರೆ. ಎಲ್ಲ ವಿಷಯದಲ್ಲಿ, ಬ್ಯಾಂಕಿಂಗ್ ವಿಷಯದಲ್ಲಿ ಬ್ಯಾಂಕ್ ಫ್ರಾಡ್ ಮಾಡಿದ್ರಿ, ಸುಳ್ಳು ಹೇಳಿದ್ರಿ. ಕಲ್ಲಿದ್ದಲು ಘೋಟಾಲೆ ಮಾಡಿದ್ರಿ. ಅನೇಕರು ನೀವು ಒತ್ತಾಯಪೂರ್ವಕವಾಗಿ ಮಾಡಿದ್ರಿಂದ ಅನೇಕ ಅಧಿಕಾರಿಗಳು ಇವತ್ತು ಇವತ್ತಿಗೂ ಜೈಲ್ನಾಗಿದ್ದಾರೆ. ಮಂತ್ರಿಗಳು, ಒಬ್ಬ ಮಂತ್ರಿ ಜೈಲ್ನಾಗಿದ್ದಾನೆ, ಬೇಲ್ ಮೇಲಿದ್ದಾನೆ. ನಾಚಿಕೆ ಬರ್ತದೆ ನಿಮ್ಗೆ? ಯಾರು ನೀವು ಜನ? ನೀವು ಭಾಳ ಸತ್ಯ ಹರಿಶ್ಚಂದ್ರಿದ್ದೀರಿ, ನಿಮ್ಮನ್ನು ಇಡೀ ದೇಶದಾಗ ಯಾಕೆ ಮೂಲಿ ಗುಂಪು ಮಾಡ್ಯಾರ? ಒಂದು ಕಾಲದೊಳಗೆ ಉತ್ತರ ಪ್ರದೇಶದಿಂದನ ಪ್ರಧಾನಮಂತ್ರಿ, ಉತ್ತರ ಪ್ರದೇಶದಾಗ Congress ಆಡಳಿತ, ಉತ್ತರ ಪ್ರದೇಶ ಲಖನೌದಿಂದ ಹಿಡ್ಕೊಂಡು ಎಲ್ಲ ಮುನ್ಸಿಪಾಲ್ಟಿ ಒಳಗೆ Congress ಆಡಳಿತ, ಉತ್ತರ ಪ್ರದೇಶದಿಂದ ಹಿಡ್ಕೊಂಡು ಉತ್ತರಾಖಂಡದಂಥ ಸಣ್ಣ ರಾಜ್ಯದಾಗೂ ನಿಮ್ಮ ಪರಿಸ್ಥಿತಿ ಏನಾಗಿದೆ ಇವತ್ತು? ಒಬ್ಬ ಜೂನಿಯರ್ ಪಾರ್ಟ್ನರ್ ಮಹಾರಾಷ್ಟ್ರದಾಗ ಎರಡು ಮೂರು ಸೀಟ್ ಗೆಲ್ಲು ಸ್ಥಿತಿಯೊಳಗಿಲ್ಲ ಅವ್ರು ಮಹಾರಾಷ್ಟ್ರದಾಗ. ಉತ್ತರ ಪ್ರದೇಶದಾಗ ಹೋಗಿ ರಾಬರ್ಟ್ ವಾದರ್ನ ಹಾಕ್ಯಾರ, ಅವರು ಸೋಲ್ತಾರ. ಉತ್ತರ ಪ್ರದೇಶದಾಗ ಜೀರೋ Congress. ನೀವು bjp ಅವ್ರು ಸುಳ್ಳು ಹೇಳ್ತಾರಂತ ಮಾತಾಡ್ತೀರಿ ನೀವು. ನೀವು ಹಿಂಗೆ ಹುಚ್ಚು ಥರ ಮಾತಾಡಿದ್ದಕ್ಕೆ ಜನ ನಿಮ್ಮನ್ನು ಈ ಸ್ಥಿತಿಗೆ ತಂದ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.